ಮಹಾರಾಜರ ಮೂವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವದ ಈ ಸಪ್ತಾಹದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಸಮರ್ಥ ಸದ್ಗುರು ವಾಲಿ ಗುರುಗಳ ಪವಿತ್ರ ಪಾದಾರವಿಂದಕ್ಕೆ ಅನಂತ ಅನಂತ ದೀರ್ಘದಂಡ ನಮಸ್ಕಾರ ಸಮರ್ಪಿಸುತ್ತಾ, ಹಿರಿಯರಾಗಿರ್ತಕ್ಕಂಥ ಸಮರ್ಥ ಸದ್ಗುರುಗಳ ವಂಶಸ್ಥರಾಗಿರ್ತಕ್ಕಂಥ ಸದ್ಗುರು ಗುರುಲಿಂಗಜಂಗಮ್ ಮಹಾರಾಜರಲ್ಲಿ ಕೂಡ ದಿವ್ಯ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಎನ್ನ ಆತ್ಮೀಯರಾಗಿರುವಂಥವರು, ಶಾಸ್ತ್ರ ಬಲ್ಲವರು, ಅಧ್ಯಾತ್ಮ ಚಿಂತಕರು, ಸರಳ ಜೀವಿಗಳು, ಮಾತೃ ಹೃದಯದವರಾಗಿರುವಂಥ ಚಿಕ್ಕರೋಗಿಯ ಈರಣ್ಣ ಶಾಸ್ತ್ರಿಗಳು ಕೂಡ ಅನಂತ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಇಲ್ಲಿವರೆಗೆ ಹದುಳ ನುಡಿಗಳನ್ನಾಡಿರುವಂಥ ಮಾತಾಶ್ರೀ ನೂರ್ಜಾನ ಮಹಾತಾಯಿಯವರು ಕೂಡ ಅನಂತ ಶರಣುಗಳನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಹಿರಿಯರೇ, ಗಣ್ಯ ಮಾನ್ಯರೇ, ತಮಗೆಲ್ಲರಿಗೂ ಅನಂತ ಅನಂತ ಪ್ರಣಾಮಗಳು. ಗುರು ಬಂಧುಗಳೇ, ಗುರು ಭಗಿನಿಯರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಇವತ್ತಿನ ದಿವಸ ಸಮರ್ಥ ಸದ್ಗುರುಗಳ ಮೂವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವ. ಈ ಪುಣ್ಯ ಸ್ಮರಣೋತ್ಸವವನ್ನು ಪ್ರತಿ ವರ್ಷ ನಾವು ಮಾಡ್ತಾನೆ ಬರ್ತೀವಿ. ಎಲ್ಲ ಶಿಷ್ಯ ವೃಂದಗಳು ಸೇರಿದ್ದೀವಿ. ಒಂದಿಷ್ಟು ಅವರ ಜೀವನದ ಸಾಧನೆಗಳನ್ನು ನೆನೆಯತಕ್ಕಂಥದ್ದು. ಸಾಧನೆ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದವರು ಸಮರ್ಥ ಸದ್ಗುರು ಚನ್ನಬಸವೇಶ್ವರ ಮಹಾರಾಜರು. ಗೌಪ್ಯವಾಗಿ ಗುಪ್ತವಾಗಿ ಧ್ಯಾನವನ್ನು ಮಾಡಿ ತಮ್ಮ ಪ್ರಾಪಂಚಿಕ ವ್ಯವಹಾರದಲ್ಲಿ ಇದ್ದರೂ ಕೂಡ ಪ್ರಾಪಂಚಿಕದಲ್ಲಿ ಇಲ್ಲದಂತೆ ಜೀವನವನ್ನು ಅಳವಡಿಸಿಕೊಂಡು ತಮ್ಮ ಬದುಕನ್ನು ಸುಂದರಗೊಳಿಸಿರ್ತಕ್ಕಂಥ ಸಮರ್ಥ ಸದ್ಗುರುಗಳು. ಬಹಳ ದಾಸ್ಯ ಸೇವೆಯನ್ನು ಗುರುವಿನ ಶಿಷ್ಯರಾಗಿ ಗುರುವಿನ ಸೇವೆಯನ್ನು ಮಾಡಿರುವವರು ಚನ್ನಬಸವೇಶ್ವರ ಮಹಾರಾಜರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಯಾಕೆ ಅಂತ ಕೇಳಿದ್ರೆ, ಯಾವುದೂ ಲೆಕ್ಕಿಸದೆ, ಯಾವುದನ್ನು ತಾರದೆ ಇದು ಗುರು ಸೇವೆ ಅಂತ ಮಾಡಿದವರವರಷ್ಟ. ಒಂದು ದೃಷ್ಟಾಂತ ನೆನಪು ಬರ್ತದೆ. ಗರಗದ ಮಡಿವಾಳಪ್ಪನವರು. ಗರಗದ ಮಡಿವಾಳಪ್ಪನವರಿಗೆ ನೂರಾರು ಮಂದಿ ಶಿಷ್ಯರು. ನೂರಾರು ಮಂದಿ ಶಿಷ್ಯರಿದ್ದಾಗ ಆ ಗಂಟ್ಯಪ್ಪ ಅಂತ ಒಬ್ಬ ಭಾಳ ಆತ್ಮೀಯ ಶಿಷ್ಯ, ಭಾಳ ಕಾಳಜಿ ಅವ್ರ ಮ್ಯಾಲ. ಎಲ್ಲ ಶಿಷ್ಯರನ್ನು ಒಂದು ದಿವಸ ಪರೀಕ್ಷೆ ಮಾಡ್ಬೇಕಂತ ಗರಗದ ಮಡಿವಾಳವರು ಚೀರ್ಯಾಡಕ್ಕೆ ಶುರು ಮಾಡಿದ್ರಂತ.
ಎಲ್ಲ ಶಿಷ್ಯರು ಓಡಿ ಬಂದರು. ಹಿಂಗ್ಯಾಕ್ರಿ ಒಮ್ಮೆ ಹಿಂಗೆ ಚೀರಾಡಕತ್ರಿ, ಏನಾಯ್ತು ಅಂತ ಕೇಳಿದ್ರಂತ. ಕಾಲ ಬಾವು ಬಂದೈತು, ಹುಣ್ಣಾಗೈತಿ, ಸೋರ್ಲಾಕತ್ತೈತಿ, ನನಗೆ ಭಾಳ ನೋವು ಆಗಾಕತ್ತೈತಿ, ಇದಕ್ಕೆ ಉಪಚಾರ ಮಾಡಬೇಕು ಅಂದ್ರಂತ. ಎಲ್ಲ ಶಿಷ್ಯರು ನೋಡಿದ್ರು, ಸೋರ್ಲಾಕತ್ತಿತ್ತದ, ಸೋರ್ತಿತ್ತು. ನೋಡಿದ್ರು, ಈಗ ಸದ್ಯ ಹೋಗಿ ವೈದ್ಯರನ್ನ ಕರ್ಕೊಂಬರ್ತೇವೆ, ಡಾಕ್ಟರ್ ಕರ್ಕೊಂಬರ್ತೇವೆ, ಚಿಕಿತ್ಸೆ ಮಾಡಿಸೋಣ ಅಂದರು. ಇದು ವೈದ್ಯರ ಕಡೆಯಿಂದ ಕಡಿಮೆ ಆಗೋದಿಲ್ಲ, ಯಾರು ಅದನ್ನು ನೆಕ್ತೀರಿ ಆವಾಗ ನನ್ನ ನೋವು ಹುಣ್ಣ ಕಡಿಮೆ ಆಗ್ತದಂದ್ರು. ಆವಾಗ ಸನೆ ಬಂದ ಶಿಷ್ಯರೆಲ್ಲ ಹಿಂದೆ ಹೋಗ್ಬಿಟ್ರು. ನೋಡಿದ್ರು ಸೋರಾಕತೈತಿ, ಅಸಹ್ಯ ಅನಿಸ್ತದ, ಏನ್ರಿ ಇಂಥದ್ದು ಹೇಳ್ತಾರೆ ಗುರುಗಳಂತ ಹಿಂದೆ ಹೋಗಿಬಿಟ್ರಂತ. ಗಂಟ್ಯ ಅಂದ್ರಂತ ಮಡಿವಾಳವರು. ಗಂಟ್ಯಪ್ಪ ಎಲ್ಲಿದ್ದೋ ಓಡಿ ಬಂದ. ಬಂದು ಯಾಕಪ್ಪ ಹಿಂಗ್ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ಇಲ್ಲೋ ಭಾಳ ಹುಣ್ಣು ನೋವಾಗ್ಯದ, ಹಿಂಗೆ ನೋವಾಗ್ಯದ, ಅದಕ್ಕೆ ಭಾಳ ತ್ರಾಸ ಆಗತ್ತದ, ಅದಕ್ಕೆ ನಾ ಹೋಗಿ ಸದ್ಯ ಡಾಕ್ಟ್ರ್ ಕರ್ಕೊಂಬರ್ತೀನಿ ರೀ, ಚಿಕಿತ್ಸೆ ಮಾಡಿಸೋಣ ಅಂದಂತ. ಅದು ಚಿಕಿತ್ಸೆ ಫಲಕಾರಿ ಆಗಂಗಿಲ್ಲ, ಅದನ್ನು ನೆಕ್ಕಿದ್ರೆ ಕಡಿಮೆ ಆಗ್ತದ ನೋಡ್ರಿ. ಯಪ್ಪ ನಾನು ನೆಕ್ಕಿದ್ರೆ ನಿನ್ನ ಹುಣ್ಣು ಕಡಿಮೆ ಆಗ್ತದ ಅಂದತ್ತಿವ ಗಂಟ್ಯಪ್ಪ. ಯಾವುದೇ ವಿಚಾರ ಇಲ್ಲ, ನೆಕ್ಕಿದ್ರೆ ಕಡಿಮೆ ಆಗ್ತದ, ಆತಪ್ಪ ನೆಕ್ಕೇ ಬಿಡುತ್ತದ ಅಂತೇಳಿ ಕೂತ್ಕೊಂಡು ನೆಕ್ಕಲಾಕ ಶುರು ಮಾಡಿದಂತ. ಹೆಂಗ್ಯಾಂಗ ನೆಕ್ಕತಾನ ಹಂಗಂಗೆ ರುಚಿ ಹತ್ಲಿಕ್ಕತ್ತ. ಮಡಿವಾಳಪ್ಪನವರು ಏನು ಮಾಡಿದ್ರು ಅಂತ ಪರೀಕ್ಷೆ ಮಾಡೋದಕ್ಕೆ ಮಾವಿನ ಹಣ್ಣು ಕಟ್ಕೊಂಡು, ಭಾಳ ಹದವಾಗಿರ್ತ ಹಣ್ಣಾದ ಮಾವಿನ ಹಣ್ಣು ಕಟ್ಕೊಂಡು ಅದ್ರ ಮ್ಯಾಲೆ ಜೇನುತುಪ್ಪ ಸುರಿ ಮ್ಯಾಲೆ ಅರಿವಿ ಕಟ್ಕೊಂಡಿದ್ರು. ಜೇನುತುಪ್ಪ ಅದು ಸೋರ್ತದಂದ್ರಾಗ ನೋವು ಹುಣ್ಣು ಹೆಂಗೆ ಸೋರ್ತದ ಹಂಗೆ ಕಾಣಿಸ್ತಿತ್ತದ. ಇವ ನೆಕ್ಕಿದಂಗೆ ನೆಕ್ಕಿದಂಗೆ ಅದು ಜೇನುತುಪ್ಪದ ರುಚಿ ರುಚಿ ಹತ್ತಿತ್ತು. ಹಂಗೆ ನೆಕ್ಕದ ನೆಕ್ಕದ ಅದು ಹಂಗೆ ಅರ್ಬಿ ಬಿಚ್ಚವ ನೆಕ್ಕವ, ಅರಿಬಿ ಬಿಚ್ಚವ ನೆಕ್ಕವ, ಅದು ಹಣ್ಣು ಬರುತ್ತ. ನಾನು ನೆಕ್ಕಿದ ಕೈಯಾಗ ಹಣ್ಣು ಸಿಕ್ತು. ಯಪ್ಪ ಇದೇನು ಮತ್ತು ಹುಣ್ಣಂತಿದ್ದಿ ಹಣ್ಣು ಐತಲ್ಲ, ಹುಣ್ಣಂತಿದ್ದಿ ಹಣ್ಣು ಐತಲ್ವ ಅಂದಾಗ ಅವಾಗ ಅವ್ರು ಅಂತಾರ, ಇದು ಒಳಗೆ ಹಣ್ಣು ಐತೆ ಹುಣ್ಣು ಐತೆ ಅಂತ ಗೊತ್ತಾಗಲಾರ್ದೇನೆ ಮನಸ್ಸು ಬಿಚ್ಚಿ ನೀನು ಹೃದಯವಂತನಾಗಿ ನೆಕ್ಕಲಾಕ ಶುರು ಮಾಡಿದ್ಯಲ್ಲೋ, ಅದು ಏನಂತ ಗೊತ್ತಿಲ್ಲ, ಗುರುವಿನ ಮ್ಯಾಲೆ ಭಕ್ತಿಯಿಂದ ನೆಕ್ಕಿದಿ, ಅದು ಹಣ್ಣ, ಅದು ಹುಣ್ಣು ಹೋಗಿ ಹಣ್ಣಾಗ್ಯದ, ಏನು ಬೇಡ್ತಿ ಬೇಡೋ ಗಂಟೆ ಅಂದ್ರಂತ. ಏನು ಬೇಡ್ತಿ ಬೇಡೋ ಗಂಟೆ ಅಂದಾಗ ಗಂಟೆಪ್ಪ ಏನು ಬೇಡದಂತ, ಯಪ್ಪ ನಿನಗೆ ಹಿಂಗೆ ಹುಣ್ಣು ಹಾಕ್ತಿರ್ಬೇಕು, ನಾ ಹಿಂಗೆ ನೆಕ್ಕತಿರ್ಬೇಕು ನೋಡಂದ್ರ. ಮಜಾ ಇಲ್ಲ. ನೋಡಿ ಓಡಿ ಹೋದವರು ಭಾಳ. ಗುರುವಿಗೆ ಯಾವದ ತಾರದೆ ಹುಣ್ಣ ನೆಕ್ಕಬೇಕಂದ್ರೆ ನೆಕ್ಕೇ ಬಿಡೋದು, ಮಾಡ್ಬೇಕಂದ್ರೆ ಮಾಡೇ ಬಿಡೋದು. ಅವಾಗ ಗಂಟೆಪ್ಪ ಅಂತಾನ, ಅಪ್ಪ ನೀ ಹಿಂಗೆ ಕೇಳಿದ ಬಳಿಕ ನಾನು ಒಂದು ಮಾತೈತಿ, ಏನಂತ ಕೇಳಿದಾಗ, ಯಾವಾಗ ನಿನ್ನ ಸಮಾಧಿ ಆಗ್ತದ, ನಿನ್ನ ಸಮಾಧಿ ಮುಂದೆ ನಂದೊಂದು ಸಮಾಧಿ ಆಗಬೇಕು ನೋಡಪ್ಪ, ನಿನ್ನ ಮುಂದೆ ನಾ ಸದಾಕಾಲ ಇರಬೇಕು ಅಂತ ಕೊನೆಯ ಆಶೆಯನ್ನು ಬೇಡಿರ್ತಕ್ಕಂಥ ಗಂಟೆಪ್ಪ. ನಮ್ಮ ಸಾಂಪ್ರದಾಯದ ಸಕಲ ಸದ್ಗುರುಗಳು ಗಿರಿಮಲ್ಲೇಶ್ವರ ಮಹಾರಾಜರೇ ಸಂಗಯ್ಯಪ್ಪ ಏನು ಬೇಕು ಅಂತ ಕೇಳಿದ್ರೆ ನಿಮ್ಮ ತೊಡಿ ಮೇಲೆ ಪ್ರಾಣ ಬಿಡು ಭಾಗ್ಯ ಕೊಡು ಅಂದ್ರಂತವ್ರು. ವಿಮಲ ಬ್ರಹ್ಮ ಎಲ್ಲಿ ಇದೆಯಲ್ಲ.